ಸ್ನೇಹಿತರೆ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇದು ಬೆಳ್ಳಾವಿಲಿ ನಡೆಯಕ್ಕಂತ ನಡೆಯತಕ್ಕಂಥ ತೆಂಗಿನಕಾಯಿ ಸಂತೆ ಸ್ನೇಹಿತರೆ. ಸೊ ತೆಂಗ ಬೆಳ್ಳಾವಿಯಿಂದ ಒಂದು ಎರಡು ಕಿಲೋಮೀಟ್ರ್ ಹಿಂದೆ ನಡೆಯುತ್ತಿದ್ದು. ಸೊ ಬೆಳ್ಳಾವಿಲಿ ಮಿಕ್ಕಿದ್ದು ದವಸ ಧಾನ್ಯ ಮತ್ತು ತರಕಾರಿಗಳದ್ದು ಸಂತೆ ಬೆಳ್ಳಾವಿ ಒಳಗೆ ನಡೆಯುತ್ತೆ. ಸೊ ತೆಂಗಿನಕಾಯಿದು ಮಾತ್ರ ಇಲ್ಲಿ ನಡೆಯುತ್ತೆ ಸ್ನೇಹಿತರೆ. ಪ್ರತಿ ಗುರುವಾರ ಒಂದು ಎಂಟರಿಂದ ಒಂಬತ್ತು ಗಂಟೆಗೆ ಸ್ಟಾರ್ಟಾಗಿ ಹನ್ನೆರಡು ಒಂದು ಗಂಟೆಗೆ ಕ್ಲೋಸ್ ಆಗುತ್ತೆ ಸ್ನೇಹಿತರೆ. ಕಾಯಿ ಕಮ್ಮಿ ಇದ್ದು ಅಂತಂದರೆ ಒಂದು ಹತ್ತು ಹನ್ನೊಂದು ಗಂಟೆಗೆಲ್ಲ ಕ್ಲೋಸ್ ಆಗುತ್ತೆ. ಕಾಯಿ ಜಾಸ್ತಿ ಇದ್ದು ಅಂದರೆ ಒಂದು ಹನ್ನೆರಡರಿಂದ ಒಂದು ಗಂಟೆವರೆಗೂ ನಡೆಯುತ್ತೆ ಸ್ನೇಹಿತರೆ. ನೀವೇನಾದರೂ ಕಾಯಿ ತೊಗೋಬೇಕು ಅಥವಾ ಮಾರಬೇಕು ಅಂತಂತಂದರೆ ನೀವು ಎಕ್ಸಾಕ್ಟ್ ಒಂದು ಎಂಟು ಎಂಟುವರೆಗೆಲ್ಲ ಇಲ್ಲಿದ್ದರೆ ಸಾಕು ಸ್ನೇಹಿತರೆ. ಒಂದು ಎಂಟು ಎಂಟುವರೆಗೆ ಬಂದರೆ, ಎಂಟೂವರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಇಲ್ಲಿಗೆ ಬಂದರೆ ಆಗುತ್ತೆ. ಮತ್ತು ಸ್ನೇಹಿತರೆ, ಇದು ತುಮಕೂರಿಂದ ಒಂದು ಎಂಟರಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ. ನಾನು ಮುಂಚೆ ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋದಲ್ಲಿ ಸುಮಾರು ಜನ ಕೇಳಿರೋ ಇದು ಲೊಕೇಶನ್ ಎಲ್ಲಿ ಬರುತ್ತೆ ಅಂತ. ಸೊ ಎಕ್ಸಾಕ್ಟು ತುಮಕೂರಿಂದ ಒಂದು ಒಂದು ಎಂಟು ಹತ್ತು ಕಿಲೋಮೀಟ್ರ್ ಆಗುತ್ತೆ. ಬೆಳ್ಳಾವಿಯಿಂದ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ. ಬೆಳ್ಳಾವಿ ಬಿಟ್ಟು ಇನ್ನು ಹಿಂದಕ್ಕೇನೆ ನೋಡಿ, ಇದು ಏನು ನೋಡ್ತಾ ಇದ್ದೀರ ನೀವು, ಇದು ಸ್ಟ್ರೈಟ್ ಹಿಂಗೆ ಹೋದರೆ ತುಮಕೂರು ಸ್ನೇಹಿತರೆ. ಈ ಕಡೆ ಹಿಂದ್ಗಡೆ ಹೋದರೆ ಬೆಳ್ಳಾವಿ. ಇದು ಬೆಳ್ಳಾವಿ ನೋಡಿ, ಇಲ್ಲೇ ಪಕ್ಕನೇ ನಡೆಯುತ್ತೆ, ರೋಡ್ ಸೈಡಲ್ಲೇ ಗೊತ್ತಾಗುತ್ತೆ ನಿಮಗೆ. ಸುಮಾರು ಜನ ಒಂದು ವಿಡಿಯೋ, ಇದಕ್ಕೆ ಮುಂಚೆ ಒಂದು ವಿಡಿಯೋ ಮಾಡಾಕಿದ್ದೆ. ಆ ವಿಡಿಯೋದಲ್ಲಿ ಸುಮಾರು ಜನ ಕೇಳಿದರು, ಇದು ಒಂದು ಗುಡ್ಡೆಲೆ ಎಷ್ಟು ತೆಂಗಿನಕಾಯಿ ಇರುತ್ತೆ ಅಂತ ಅಂದ್ಬಿಟ್ಟು. ಸ್ನೇಹಿತರೆ, ಅದು ಕೆಲವೊಂದಷ್ಟು ಜನ ರೈತರುಗಳು ಎಣಿಕೆ ಮಾಡ್ಕೊಂಬಂದಿರ್ತಾರೆ, ಕೆಲವೊಂದಷ್ಟು ಜನ ರೈತರುಗಳು ಎಣಿಕೆ ಮಾಡ್ಕೊಂಬಂದಿರಲ್ಲ. ಹಂಗಾಗಿ ಒಂದು ಅಂದಾಜು ಮೇಲೆ ನಾವು ಒಂದು ಗುಡ್ಡೇಲಿ ಇಷ್ಟಿದ್ದಾವೆ ಅಂತ ಕೂಗ್ ಕೂಗಬೇಕಾಗುತ್ತೆ ನೋಡಿ. ಅವರೇಜ್ ಇವತ್ತು ತೆಂಗಿನಕಾಯಿ ರೇಟು ಇಪ್ಪತ್ತೈದರಿಂದ ಒಂದು ನಲ್ವತ್ತು ರೂಪಾಯಿವರೆಗೂ ಆಗಿದೆ ಸ್ನೇಹಿತರೆ. ಯಾಕೆ ವೇರಿಯೇಷನ್ ಆಗ್ತಾಯಿದೆ ಅಂತಂದರೆ, ಒಂದು ಗುಡ್ಡೆ ಜಾಸ್ತಿ ಕೂಗ್ತಾರೆ, ಒಂದು ಗುಡ್ಡೆ ಕಮ್ಮಿ ಆಗುತ್ತೆ ರೇಟು. ಯಾಕೆ ಆ ಥರ ಆಗುತ್ತೆ ಅಂತಂದರೆ, ಕೊಬ್ಬರಿಕಾಯಿ ಇತ್ತು ಅಂತಂದರೆ ಒಳ್ಳೆ ರೇಟ್ ಸಿಗುತ್ತೆ ಸ್ನೇಹಿತರೆ. ಈ ಕೆಲವೊಂದಷ್ಟು ರೈತರುಗಳು ಏನು ಮಾಡ್ತಾರೆ ಅಂತಂದರೆ, ಈ ಎಳೆಕಾಯಿ ಕಿತ್ಕೊಂಬರ್ತಾರೆ. ಅಂದರೆ ಇನ್ನೂ ಸ್ವಲ್ಪ ದಿವಸ ಇರಬೇಕಾಯ್ತು, ಆ ಥರ ಕಾಯಿಗಳ್ನ ಕಿತ್ಕೊಂಬರ್ತಾರೆ. ಸೊ ಹಂಗಾಗಿ ಅವು ಸ್ವಲ್ಪ ಒಂದೊಂದು ರೇಟ್ ಕಮ್ಮಿ ಆಗುತ್ತೆ ಸ್ನೇಹಿತರೆ. ಸುಮಾರು ಒಂದು ಅವರೇಜ್ ಕೊಡೋದಾದರೆ ಇಪ್ಪತ್ತೈದರಿಂದ ನಲ್ವತ್ತು ರೂಪಾಯಿ ತನಕನೂ ಇವತ್ತಿನ ಕಾಯಿ ರೇಟು ಆಗಿದೆ. ಅಂದರೆ ತುಂಬ ಬಂದಿದ್ದಾವೆ ಇವತ್ತು ಕಾಯಿ ಮಾತ್ರ, ಸಖತ್ ಕಾಯಿ ಬಂದಿದ್ದಾವೆ ಸ್ನೇಹಿತರೆ. ಇದೇನಂದರೆ ಸ್ನೇಹಿತರೆ, ಮಾರೋರ್ಗೂ ಮೋಸ ಆಗಲ್ಲ, ಕೊಂಡ್ಕೊಳ್ಳೋರ್ಗೂ ಮೋಸ ಆಗಲ್ಲ. ಏಕೆಂದರೆ ಈ ಮುಂಚೆ ಏನು ಮಾಡೋರು, ಈ ಪಡಿ ಅಂತ ಎಲ್ಲ ತೆಗೆದ್ಬಿಡೋರು, ಎಣ್ಕೆಕಾಯಿ ಇರೋದು ಪಡಿ ತೆಗಿಯೋರು, ಮತ್ತು ಸಣ್ಣವಕ್ಕೆ ಒಂದು ರೇಟ್ ಹಾಕೋರು, ತೀರಾ ಮೀಡಿಯಮ್ ಅವಕ್ಕೆ ಒಂದು ರೇಟ್ ಹಾಕೋರು, ತುಂಬ ದಪ್ಪಗಿರೋಕೆ ಒಂದು ರೇಟ್ ಹಾಕೋರು. ಹಂಗಾಗಿ ಅದು ಸ್ವಲ್ಪ ರಿಸ್ಕು ಕೂಡ ಆಗಿತ್ತು. ಇದು ಗುಡ್ಡೆ ಲೆಕ್ಕ ಕೂಕೊಳ್ಳೋದ್ರಿಂದ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದರೆ, ಎಲ್ಲರೂ ಗುಡ್ಡೆ ಲೆಕ್ಕನೇ ಕೂಗ್ತಾ ಇದ್ದಾರೆ ಸ್ನೇಹಿತರೆ. ಇದು ಒಂದು ಒಳ್ಳೆಯ ಬೆಳವಣಿಗೆ.
ನೋಡಿ, ಇದು ಬೇರೆ ಬೇರೆ ಕಡೆಯಿಂದ ಕಾಯಿ ತೊಗೊಂಬರ್ತಾರೆ ಸ್ನೇಹಿತರೆ. ಒಂದಿನ ಮುಂಚೆಗೆ ಬರ್ತಾರೆ, ದೂರದಿಂದ ಬರೋರು ಬುಧವಾರನೇ ಬರ್ತಾರೆ. ಇಲ್ಲಿ ಲೋಕಲ್ ಆಗಿರೋರು ಗುರುವಾರದ ದಿವಸ ಬೆಳಗ್ಗೆ ತೊಗೊಂಡೋಗ್ತಾರೆ ಸ್ನೇಹಿತರೆ. ಈ ದೂರದಿಂದ ಬರೋರು ಈ ಥರ ಉದ್ದಕ್ಕೆ ರಾಶಿ ಮಾಡ್ತಾರೆ. ಅದು ಏನು ಮೆಥಡ್ಡು ನನಗೆ ಗೊತ್ತಿಲ್ಲ, ಈ ಥರ ಉದ್ದಕ್ಕೆ ರಾಶಿ ಮಾಡ್ತಾರೆ.
ಹದಿನಾಲ್ಕು, ಹದಿನಾಲ್ಕೂವರೆ, ಹದಿನೈದು, ಹದಿನಾರು ಸಾವಿರ ರೂಪಾಯಿ, ಹದಿನಾರು ಸಾವಿರ ರೂಪಾಯಿ, ಹದಿನಾರು ಸಾವಿರ ರೂಪಾಯಿ, ಹದಿನಾರು ಸಾವಿರದ ಐನೂರು ರೂಪಾಯಿ, ಹದಿನೇಳು ಸಾವಿರ ರೂಪಾಯಿ, ಹದಿನೇಳುವರೆ, ಹದಿನೆಂಟು ಸಾವಿರ ರೂಪಾಯಿ, ಹದಿನೆಂಟುವರೆ, ಹತ್ತೊಂಬತ್ತು ಸಾವಿರ ರೂಪಾಯಿ, ಹತ್ತೊಂಬತ್ತು ಸಾವಿರ ರೂಪಾಯಿ, ಹತ್ತೊಂಬತ್ತು ಸಾವಿರ ರೂಪಾಯಿ, ಹತ್ತೊಂಬತ್ತು ಸಾವಿರ ರೂಪಾಯಿ, ಒಂದು ಸಾರಿ ಇನ್ನೂರು ರೂಪಾಯಿ, ಹತ್ತೊಂಬತ್ತು ಸಾವಿರದ ಇನ್ನೂರು. ಎಸ್ ಬೇ ಎಸ್ ಬಾರಮ್ಮ ನೀನು. ಇಪ್ಪತ್ತು ಸಾವಿರ ರೂಪಾಯಿ ಒಂದು ಸಾರಿ, ಎರಡು ಸಾರಿ, ಇಪ್ಪತ್ತು ಸಾವಿರ ರೂಪಾಯಿ, ಮೂರು ಸಾರಿ ಇಪ್ಪತ್ತು ಸಾವಿರ ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ಐನೂರು ರೂಪಾಯಿ, ಆರ್ನೂರು ರೂಪಾಯಿ, ಒಂಬತ್ತು ಸಾವಿರದ ಏಳ್ನೂರು ರೂಪಾಯಿ, ಎಂಟುನೂರು ರೂಪಾಯಿ, ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ, ಒಂಬೈನೂರು ರೂಪಾಯಿ, ಹತ್ತು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಒಂದು ಸಾರಿ, ಎರಡು ಸಾರಿ, ಹತ್ತು ಸಾವಿರ ರೂಪಾಯಿ, ಮೂರು ಸಾವಿರ, ಮೂರು, ಹದಿಮೂರು ಸಾವಿರದ ಐನೂರು ರೂಪಾಯಿ, ಹದಿಮೂರು ಸಾವಿರದ ಐನೂರು ರೂಪಾಯಿ, ಹದಿಮೂರು ಸಾವಿರದ ಐನೂರು ರೂಪಾಯಿ, ಆರ್ನೂರು ರೂಪಾಯಿ, ಹದಿಮೂರು ಸಾವಿರದ ಆರ್ನೂರು ರೂಪಾಯಿ, ಏಳ್ನೂರು ರೂಪಾಯಿ, ಹದಿಮೂರು ಸಾವಿರದ ಏಳ್ನೂರು ರೂಪಾಯಿ, ಒಂದು ಸಾರಿ ಎಂಟುನೂರು ರೂಪಾಯಿ, ಒಂಬೈನೂರು ರೂಪಾಯಿ, ಹದಿನಾಲ್ಕು ಸಾವಿರ ರೂಪಾಯಿ, ಹದಿನಾಲ್ಕು ಸಾವಿರ ರೂಪಾಯಿ, ಒಂದು ಸಾರಿ ನೂರು ರೂಪಾಯಿ, ಹದಿನಾಲ್ಕು ಸಾವಿರದ ನೂರು ರೂಪಾಯಿ, ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ, ಏಳು ಸಾವಿರದ ನೂರು ರೂಪಾಯಿ, ಏಳು ಸಾವಿರದ ನೂರು ರೂಪಾಯಿ, ಏಳು ಸಾವಿರದ ನೂರು ರೂಪಾಯಿ, ಏಳು ಸಾವಿರದ ನೂರು ರೂಪಾಯಿ, ಒಂದು ಸಾರಿ, ಎರಡು ಸಾರಿ, ಏಳು ಸಾವಿರದ ನೂರು ರೂಪಾಯಿ, ಮೂರು ಸಾವಿರ ಐನೂರು ರೂಪಾಯಿ, ಹನ್ನೆರಡು ಸಾವಿರದ ಆರುನೂರು, ಏಳ್ನೂರು, ಎಂಟುನೂರು, ಹದಿಮೂರು ಸಾವಿರ ರೂಪಾಯಿ, ಹದಿಮೂರು ಸಾವಿರದ ಐನೂರು ರೂಪಾಯಿ, ಆರುನೂರು ರೂಪಾಯಿ, ಏಳ್ನೂರು ರೂಪಾಯಿ, ಎಂಟುನೂರು ರೂಪಾಯಿ, ಹದಿನಾಲ್ಕು ಸಾವಿರ ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ, ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ, ಒಂದು ಸಾರಿ, ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ, ಎರಡು ಸಾರಿ, ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ, ಮೂರು ಸಾರಿ ಅನಿಲ್.
ನಲವತ್ತಾರು, ನಲವತ್ತೇಳು, ನಲವತ್ತೆಂಟು ಸಾವಿರ ರೂಪಾಯಿ, ನಲವತ್ತೆಂಟು, ನಲವತ್ತೆಂಟು ಸಾವಿರ, ನಲವತ್ತೆಂಟು ತಗೋಣ ಚೆನ್ನಾಗಿ ನಲವತ್ತೆಂಟುವರೆ, ಐವತ್ತು ಸಾವಿರ, ಐವತ್ತು ಸಾವಿರ, ಐವತ್ತು ಸಾವಿರದ ಐನೂರು, ಐವತ್ತೊಂದು ಸಾವಿರ, ಐವತ್ತೈದು ಸಾವಿರ, ಐವತ್ತೈದು ಸಾವಿರ, ಐವತ್ತೈದು ಸಾವಿರ, ಐವತ್ತೈದು ಸಾವಿರ ಒಂದ್ ಸಾರಿ, ಐವತ್ತೈದು ಸಾವಿರ ಎರಡು ಸಾರಿ, ಐವತ್ತೈದು ಸಾವಿರ ಮೂರ್ ಸ
ಹ್ಞೂ ಅದು
ಕೊಡು ಹೋಗ್ಲಿ, ಹಾಕಿ.
ಐವತ್ತಾರು ಸಾವಿರ ರೂಪಾಯಿ ಇವ್ರದ್ದು.
ಹಾಕಿ ಹೋಗ್ಲಿ.
ಐವತ್ತಾರು ಸಾವಿರ, ಮೂರ್ ಸಾವಿರ, ಐವತ್ತಾರು ಸಾವಿರ.
ಇನ್ನೊಂದು ತಗೊಂಡು ಹೋಗಿ.
ರೂಪಾಯಿ ಅಂಕಲ್ದು.
ಹನ್ನೆರಡು, ಹನ್ನೆರಡುವರೆ, ಹದಿಮೂರು, ಹದಿಮೂರು ಸಾವಿರದ ಐನೂರು, ಆರ್ನೂರು, ಏಳ್ನೂರು, ಹದಿನಾಲ್ಕು ಸಾವಿರ ರೂಪಾಯಿ, ಹದಿನಾಲ್ಕು ಸಾವಿರ ರೂಪಾಯಿ, ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ, ಆರ್ನೂರು, ಏಳ್ನೂರು, ಎಂಟುನೂರು, ಹದಿನೈದು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ, ಒಂದು ಸಾವಿರ, ಹದಿನೈದು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ, ಎರಡು ಸಾವಿರ, ಹದಿನೈದು ಸಾವಿರ ರೂಪಾಯಿ, ಹನ್ನೆರಡುವರೆ, ಹದಿಮೂರು ಸಾವಿರ ರೂಪಾಯಿ, ಹದಿಮೂರು ಸಾವಿರ ರೂಪಾಯಿ, ಐನೂರು ರೂಪಾಯಿ, ಹದಿನಾಲ್ಕು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ, ನೂರು ರೂಪಾಯಿ, ಹದಿನೈದು ಸಾವಿರ ನೂರು ರೂಪಾಯಿ, ಹದಿನೈದು ಸಾವಿರ ನೂರು ರೂಪಾಯಿ, ಒಂದು ಸಾವಿರ, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು ರೂಪಾಯಿ, ಆರ್ನೂರು, ಏಳ್ನೂರು, ಹದಿನಾರು ಸಾವಿರ ರೂಪಾಯಿ, ಹದಿನಾರು ಸಾವಿರ ರೂಪಾಯಿ, ಒಂದು ಸಾವಿರ, ಎರಡು ಸಾವಿರ, ಹದಿನಾರು ಸಾವಿರ ರೂಪಾಯಿ,
ಹದಿನೈದು, ಇನ್ನೂರು, ಆರ್ನೂರು, ಎಂಟುನೂರು, ನೂರು, ಎಂಟುನೂರು, ಎಂಟುನೂರ ಬರೀತಾ ಇರೋದು.
ಹದಿನಾರು ಸಾವಿರ ರೂಪಾಯಿ. ಎಸ್.
ಎಂಟುನೂರ ಮಾಡೋಣ. ಹದಿನೈದು ಎಂಟುನೂರು ಮಾಡೋಣ. ಹದಿನೈದು ಎಂಟುನೂರು. ಅಟ್ಟ ಗುಡ್ಡೆ ಹತ್ತಕ್ಕೆ ಹೋಗಿದ್ದೀನಿ.
ಏನ್ ಮಾಡೋಣ ಹೇಳು ಈಗ?
ಹದಿನೈದು ಎಂಟುನೂರು. ಅಷ್ಟೇ ಗುಡ್ಡೆ ಅಷ್ಟಕ್ಕೆ ಹೋಗಿದ್ದೀನಿ. ಇಲ್ಲ ಹದಿನೈದು ಕೊಡ್ತಾರೆ ಬೇಡ, ನನ್ಗೆ ಒಣಕ್ಕೆ ಅಂತೀನಿ. ಹದಿನೈದು ಎಂಟುನೂರ ಬೇಡ. ಅಷ್ಟೇ ಗುಡ್ಡೆ ಅಷ್ಟೇ ಮಾಡಿ.
ಅದು
ಮೂರು ಗುಡ್ಡೆ.
ಹೇಳಮ್ಮ.
ಯಾವ್ದು ಇಲ್ಲ, ದುಡ್ಡು ಇಲ್ಲ.
ಇಲ್ಲಿ ಬಿಡು, ಆಮೇಲೆ
ಒಣಾಕೊಂಬಿಡು.
ಇದನ್ನ ಹೇಳು, ಅದು ಬಣ್ಣ ಕ್ಯಾನ್ಸಲ್ ಮಾಡೋದು. ಹೇಳಮ್ಮ ಇದು.
ಕೆಂಪು ನೋಡಿ ಈಗ.
ಏ, ಒಂದೇ ಸರಿ ಹೇಳ್ರಪ್ಪ.
ಹೇಳಪ್ಪ, ಹದಿನೈದು ಹದಿನೈದು ಸಾವಿರ ಹೇಳು.
ಏ, ಜಾಸ್ತಿ ಐತೆ.
ಹದಿನೈದು ಹೇಳು.
ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಸಾವಿರ ರೂಪಾಯಿ, ಹದಿನೆಂಟು ಸಾವಿರ ರೂಪಾಯಿ. ಯಾವ್ದೋ ಒಂದು
ಯಾವ್ದೋ ಒಂದಲ್ಲ, ತಗುದ್ರೆಲ್ಲ ಅದೇ ಅದು.
ಯಾವ್ದೋ ಒಂದು ಬರ್ತದೆ. ಹದಿನೆಂಟು ಸಾವಿರ ರೂಪಾಯಿ, ಹದಿನೆಂಟು ಸಾವಿರದ ಐನೂರು ರೂಪಾಯಿ, ಹದಿನೆಂಟು ಸಾವಿರದ ಐನೂರು ರೂಪಾಯಿ, ಹತ್ತೊಂಬತ್ತು ಸಾವಿರ ರೂಪಾಯಿ, ಹತ್ತೊಂಬತ್ತುವರೆ, ಇಪ್ಪತ್ತು ಸಾವಿರ ರೂಪಾಯಿ, ಇಪ್ಪತ್ತು, ಇಪ್ಪತ್ತುವರೆ, ಇಪ್ಪತ್ತುವರೆ, ಇಪ್ಪತ್ತೊಂದು, ಇಪ್ಪತ್ತೊಂದು ಸಾವಿರ ರೂಪಾಯಿ, ಇಪ್ಪತ್ತೊಂದುವರೆ, ಇಪ್ಪತ್ತು ಎರಡು ಸಾವಿರ ರೂಪಾಯಿ, ಇಪ್ಪತ್ತೆರಡುವರೆ, ಇಪ್ಪತ್ತ್ಮೂರು ಸಾವಿರ ರೂಪಾಯಿ, ಇಪ್ಪತ್ತ್ಮೂರುವರೆ, ಇಪ್ಪತ್ನಾಲ್ಕು ಸಾವಿರ ರೂಪಾಯಿ, ಇಪ್ಪತ್ನಾಲ್ಕುವರೆ, ಇಪ್ಪತ್ತೈದು ಸಾವಿರ ರೂಪಾಯಿ, ಇಪ್ಪತ್ತೈದುವರೆ, ಇಪ್ಪತ್ತಾರು ಸಾವಿರ ರೂಪಾಯಿ, ಇಪ್ಪತ್ತಾರುವರೆ, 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 ಒಂದು ಸಾವಿರ, ಎರಡು ಸಾವಿರ, ಇಪ್ಪತ್ ಏಳು ಸಾವಿರ ರೂಪಾಯಿ, ಇಪ್ಪತ್ತು ಇಪ್ಪತ್ತಾರುವರೆ.
ಇಪ್ಪತ್ತಾರೂವರೆ.
ಅವ್ರದ್ದು.
ಹೌದು ಹೌದು.
ಇಪ್ಪತ್ತಾರೂವರೆ, ನೀನು ಇಪ್ಪತ್ತೇಳು, ಇಪ್ಪತ್ತೇಳು ಸಾವಿರದ ಐನೂರು ರೂಪಾಯಿ, ಇಪ್ಪತ್ತೇಳು ಸಾವಿರದ ಐನೂರು ರೂಪಾಯಿ ಒಂದ್ ಸಾರಿ, ಎರಡು ಸಾರಿ, ಇಪ್ಪತ್ತೇಳು ಸಾವಿರದ ಐನೂರು ರೂಪಾಯಿ.
ಇಪ್ಪತ್ತೇಳುವರೆ ಸಾವಿರ ರೂಪಾಯಿ ಬರ್ಕೋ.
ನಲವತ್ತೊಂದು, ನಲವತ್ತೆರಡು, ನಲವತ್ಮೂರು, ನಲವತ್ನಾಲ್ಕು, ನಲವತ್ತೈದು ಸಾವಿರ ರೂಪಾಯಿ. ನಲವತ್ತೈದು ಸಾವಿರ, ನಲವತ್ತೈದು ಸಾವಿರ, ನಲವತ್ತೈದು ಸಾವಿರ, ನಲವತ್ತೈದು ಸಾವಿರ ಒಂದ್ ಸಾರಿ, ನಲವತ್ತೈದು ಸಾವಿರ, ನಲವತ್ತೈದು ಸಾವಿರ ಎರಡು ಸಾರಿ, ನಲವತ್ತೈದು ಸಾವಿರ. ಅಧ್ಯಕ್ಷ ಮೂರ್ದಣ ಬಾ ಮೂರ್ದಣ. ಅರವತ್ತೇಳು ಒಂದ್ ಸಾರಿ, ಎರಡು ಸಾರಿ, ಯಾರು? ಅರವತ್ತೇಳುವರೆ, ಅರವತ್ತೇಳುವರೆ ಗೌಡ್ರೆ, ಅರವತ್ತೇಳು ಗೌಡ್ರೆ, ಒಂದ್ ಸಾರಿ, ಅರವತ್ತೇಳು ಎರಡು ಸಾರಿ. ಏ
ನಲವತ್ತು
ಹೇಳ್ರಿ, ಕಮ್ಮಿ ಆದ್ರೆ ಹೋಗೋದೇ ಬೇಡ, ಹಂಗ ಹೋಗ್ಬಿಡೋಣ.
ನಲ್ವತ್ತು ಸಾವಿರ ತಗೊಳ ಮ್ಯಾಲ ಹೋಗುದು ನಾವು.
ಹೇಳ್ರಿ, ನಲವತ್ತು ಸಾವಿರ, ನಲವತ್ತೊಂದು ಸಾವಿರ, ನಲವತ್ತೆರಡು, ನಲವತ್ಮೂರು, ನಲವತ್ನಾಲ್ಕು, ನಲವತ್ತೈದು ಸಾವಿರ, ನಲವತ್ತೈದು ಸಾವಿರ, ನಲವತ್ತಾರು, ನಲವತ್ತೇಳು ಸಾವಿರ, ನಲವತ್ತೆಂಟು, ನಲವತ್ತೆಂಟು, ನಲವತ್ತೊಂಬತ್ತು ಸಾವಿರ, ನಲವತ್ತೊಂಬತ್ತು ಸಾವಿರ ಒಂದ್ ಸಾರಿ, ನಲವತ್ತೊಂಬತ್ತು ಸಾವಿರ ಎರಡ್ ಸಾರಿ, ನಲವತ್ತೊಂಬತ್ತು ಸಾವಿರ ಮೂರ್ ಸಾರಿ, ನಲವತ್ತೊಂಬತ್ತು ಸಾವಿರ.
ನೋಡಿದ್ರಲ್ಲ ಸ್ನೇಹಿತರೆ, ಟೆಂಡ್ರು ಯಾವ ಥರ ಆಗ್ತಾಯಿದೆ ಅಂತ. ಕೆಲವೊಂದಷ್ಟು ಜನ ರೈತರುಗಳು ಏನು ಮಾಡ್ತಾಯಿದ್ದಾರೆ ಅಂದರೆ, ಅವ್ರಿಗೆ ಒಪ್ಪಿಗೆ ಆದರೆ ಮಾತ್ರ ಕಾಯಿ ಕೊಡ್ತಾಯಿದ್ದಾರೆ, ಇಲ್ಲ ಅಂತಂದರೆ ನಾನು ಕೊಡಲ್ಲ ಅಂತಂದ್ಬಿಟ್ಟು ಕೆಲವೊಂದಷ್ಟು ಜನ ವಾಪಸ್ ತುಂಬ್ಕೊಂಡು ಹೋಗ್ತಾರೆ. ಇನ್ನು ಕೆಲವೊಂದಷ್ಟು ಜನ ಒಂದು ಐನೂರು ಸಾವಿರ ಜಾಸ್ತಿ ಹಾಕ್ಕೊಟ್ರೆ ಅದನ್ನು ಅಲ್ಲೇ ಕೊಡ್ತಾಯಿದ್ದಾರೆ. ಯಾಕೆ ಸ್ವಲ್ಪ ಕ ರೇಟ್ ಕಮ್ಮಿ ಆಗುತ್ತೆ ಅಂತಂದರೆ, ಅಲ್ಲಿ ಕೆಲವೊಂದಷ್ಟು ಜನ ರೈತರುಗಳು ಮತ್ತು ತೊಗೊಂಡವ್ರನ್ನ ಕೇಳಿದಾಗ ಎಳೆಕಾಯಿ ಇರುತ್ತೆ ಅಂತ ಅಂದ್ಬಿಟ್ಟು ಹೇಳಿರು ಸ್ನೇಹಿತರೆ. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಸ್ವಲ್ಪ ಎಳೆಕಾಯಿಗಳನ್ನ ಈ ತೂಕದ ಲೆಕ್ಕದಲ್ಲಿ ಮಾರ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಅದು ಏನು ಕತೆನೋ ಗೊತ್ತಿಲ್ಲ ಅಚ್ಚುಕಟ್ಟಾಗಿ. ನೋಡಿ, ಸುಮಾರು ಒಂದೊಂದು ಗುಡ್ಡೆಯಲ್ಲಿ ಇಲ್ಲಿರೋವೆಲ್ಲ ಒಂದು ಮುನ್ನೂರು, ನಾನ್ನೂರು, ಐನೂರು ಒಂದೊಂದು ಗುಡ್ಡೆಗೆ ಹಾಕಿರ್ತಾರೆ. ಮತ್ತು ಇನ್ನೊಂದು ಏನಂದರೆ ಸ್ನೇಹಿತರೆ, ರೈತರುಗಳು ಈಗ ಒಂದು ಸಾವಿರ ಕಾಯಿ ತೊಗೊಂಬಂದರೆ ಅದನ್ನು ಎರಡು ಗುಡ್ಡೆ ಮಾಡ್ತಾರೆ. ಯಾಕೆಂದರೆ ಒಂದೇ ಗುಡ್ಡೆ ಆದರೆ ರೇಟು ಅಷ್ಟು ಜಾಸ್ತಿ ಹೋಗಲ್ಲ ಅಂದ್ಬಿಟ್ಟು ಎರಡು ಗುಡ್ಡೆ ಮಾಡ್ತಾರೆ. ಮತ್ತು ಒಬ್ಬರು ರೈತರು ಎಣಿಕೆ ಮಾಡ್ಕೊಂಬಂದಿದ್ರು, ನಾನು ಕೇಳಿ ಕೇಳಿದೆ ಅವ್ರನ್ನ ಎಷ್ಟಿದ್ದಾವೆ ಅಂತ. ಸಾವಿರದ ಎಂಟುನೂರು ಕಾಯಿ ಇದ್ವಂತೆ. ಅದನ್ನು ಅರವತ್ತಾರು ಸಾವಿರ ರೂಪಾಯಿ ರೇಟಿಗೆ ಕೂಗಿದ್ದಾರೆ.
ಅವರೇಜ್ ಎಷ್ಟು ಬೀಳ್ತು ಒಂದು ಕಾಯಿಗೆ? ಮೂವತ್ತಾರು ರೂಪಾಯಿ ಅರವತ್ತು ಪೈಸಾ ಬಿದ್ದಿದೆ ಸ್ನೇಹಿತರೆ ಒಂದು ಕಾಯಿಗೆ. ಸುಮಾರು ಒಂದು ನಲ್ವತ್ತು ರೂಪಾಯಿ ತನಕನೂ ಕಾಯಿ ಆಗಿದ್ದಾವೆ. ಇಲ್ಲಿ ಎರಡು ಮಿಕ್ಸ್ ಇರುತ್ತೆ, ಒಣಕಾಯಿಯು ಮಿಕ್ಸ್ ಇರುತ್ತೆ ಮತ್ತು ತುಂಬ ಹಸಿಕಾಯಿ ಅಂದರೆ ಎಳೆಕಾಯಿ ಕೂಡ ಇರುತ್ತೆ. ಕೆಲವೊಂದಷ್ಟು ಗುಡ್ಡೆ ಒಳಗೆ ಕೊಬ್ಬರಿಕಾಯಿ ತುಂಬ ಬರೀ ಒಣಕಾಯಿಗಳೇ ಇರುತ್ತೆ, ಅಥವಾ ಒಂದು ಹದವಾಗಿರೋ ಕಾಯಿಗಳು ಕೂಡ ಇರುತ್ತೆ. ನಮ್ಗೆ ಯಾವ್ದು ಬೇಕೋ ಅದನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡು ಕೂಗ್ಕೋಬೋದು ಇಷ್ಟ ಇತ್ತು ಅಂತಂದರೆ. ಮತ್ತು ಸ್ನೇಹಿತರೆ, ಈ ಮನೆಗೇನಾದರೂ ಯೂಸ್ಗೆ ಬೇಕು ಅಂದವ್ರಿಗೂ ಕೂಡ ಕಾಯಿಗಳು ಸಿಗುತ್ತೆ. ಐವತ್ತು ಕಾಯಿ, ಮೂವತ್ತು, ಇಪ್ಪತ್ತು ಈ ಥರ ಕಾಯಿಗಳು ಸಿಗುತ್ತೆ. ಇದನ್ನು ಬಂದು ನೀವು ಮಂಡಿ ಏನು ಮಾಡ್ಕೊಂಡಿರ್ತಾರೆ ಅಲ್ಲಿ ಅವ್ರನ್ನ ಕೇಳಿದರೆ ಅವರು ಕೊಡ್ತಾರೆ ಸ್ನೇಹಿತರೆ. ಏಕೆಂದರೆ ಒಂದೊಂದು ಗುಡ್ಡಲ್ಲಿ ಎರಡು ಮೂರು ಕಾಯಿ ತೆಗಿತಾ ಇದ್ದಾರೆ. ಮುಂಚೆ ಅಂದರೆ ಒಂದು ಅರ್ಧ ಚೀಲ, ಒಂದು ಚೀಲ, ಒಂದು ಚೀಲದ ತನಕನೂ ಕಾಯಿ ತೆಗೆದು ಬಿಡ್ತಾಯಿದ್ರು. ಈಗೇನೋ ಮೊನ್ನೆಯಿಂದ ಒಂದು ಗುಡ್ಡಲ್ಲಿ ಎರಡು ಮೂರು ಕಾಯಿ ತೆಗಿತಾ ಇದ್ದಾರೆ ಅಷ್ಟೇ. ನೋಡಿ, ಮನೆಗೆ ಬೇಕಾದವರು ಕೂಡ ಇಲ್ಲಿ ಬಂದು ಸುಮಾರು ಜನ ತೊಗೊಂಡೋಗ್ತಾರೆ ಬಂದು. ಇದು ಟೆಂಡ್ರು ಬಂದು ಎರಡು ಕಡೆಯಿಂದ ಮಾಡ್ತಾರೆ ಸ್ನೇಹಿತರೆ. ಒಂದು ಫಸ್ಟು ಈ ಕಡೆಯಿಂದ ಶುರು ಮಾಡ್ತಾರೆ, ಮತ್ತು ಇನ್ನೊಂದು ಬ್ಯಾಚು ಆ ಕಡೆಯಿಂದ ಶುರು ಮಾಡ್ತಾರೆ. ಎರಡು ಕಡೆಯಿಂದಲೂ ಟೆಂಡ್ರ್ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪ ಬೇಗನೆ ಆಗುತ್ತೆ. ಮುಂಚೆ ಏನು ಮಾಡೋರು, ಬರೀ ಒಂದು ಕಡೆಯಿಂದ ಮುಗಿಸ್ಕೊಂಡು ಹೋಗ್ತಾಯಿದ್ರು. ಇವಾಗ ಹಂಗಲ್ಲ ಸ್ನೇಹಿತರೆ, ಎರಡು ಕಡೆಯಿಂದ ಮಾಡ್ತಾರೆ. ಹಂಗಾಗಿ ಸ್ವಲ್ಪ ಬೇಗನೆ ಆಗುತ್ತೆ. ನೀವು ಯಾರಾದರೂ ತರೋರಿದ್ದರೆ ಒಂದು ಎಂಟು, ಎಂಟೂವರೆ, ಒಂಬತ್ತು ಗಂಟೆ ಒಳಗೆ ತೊಗೊಂಬನ್ನಿ. ಮತ್ತು ಕಾಯಿ ಸ್ವಲ್ಪ ಜಾಸ್ತಿ ಬಂದಿರೋದ್ರಿಂದ ಹನ್ನೆರಡು ಗಂಟೆವರೆಗೂ, ಒಂದು ಗಂಟೆವರೆಗೂ ಟೆಂಡರ್ ಆಗುತ್ತೆ. ಕಾಯಿ ಕಮ್ಮಿ ಇದ್ದಾಗ.